ನಮಸ್ಕಾರ. ನವರಸ ಸ್ನೇಹಿತರ ವೇದಿಕೆ ಹಾಗೂ ಅಕ್ಷರತಾಯಿ ಲೂಸಿ ಸಾಲ್ಡಾನ ಸೇವಾ ಸಂಸ್ಥೆಯ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ 15/12/2024ರಂದು ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಲೂಸಿ ಸಾಲ್ಡಾನ್ ಅವರ ಒಂದು ಚಲನಚಿತ್ರ, ಬಾಬಾಜಾನ್ ಮುಲ್ಲಾ ಅವರು ನಿರ್ದೇಶಿಸಿದಂತಹ ಒಬ್ಬ ಶಿಕ್ಷಕಿ, ಒಬ್ಬ ಸಾಮಾನ್ಯ ಶಿಕ್ಷಕಿ ಏನೆಲ್ಲ ಸಾಧನೆ ಮಾಡಬಹುದು ಅಂತನ್ನೋದನ್ನ ಅವರ ತಮ್ಮ ವೃತ್ತಿ ಬದುಕಿನಲ್ಲಿ ನಡೆದಂತದ್ನ ಎಲ್ಲ ಘಟನೆಗಳನ್ನ ಸೇರಿಸಿ ಬದುಕು ಬಂಡಿ ಅನ್ನುವಂಥ ಒಂದು ಚಲನಚಿತ್ರವನ್ನ ಬಾಬಾಜಾನ್ ಮುಲ್ಲಾ ಅವರು ನಿರ್ದೇಶನ ಮಾಡಿದ್ದಾರೆ. ಆ ಚಲನಚಿತ್ರದಲ್ಲಿ ಭಾಗವಹಿಸಿದಂತಹ ಎಲ್ಲ ಪಾತ್ರಧಾರಿಗಳು ಶಿಕ್ಷಕರು ಅಂತ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಅಂತ ಅನ್ನಿಸ್ತಾ ಇದೆ. ಇಂಥ ಒಂದು ಚಲನಚಿತ್ರ 15ನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ಈ ಲೂಸಿ ಸಾಲ್ಡಾನ ಅವ್ರ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕಡಿಮೆನೆ. ಅವರು ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯವರಾದ್ರೂ ಸಹಿತ ಹುಟ್ಟಿ ಬೆಳೆದಿದ್ದು ಎಲ್ಲ ಧಾರವಾಡದಲ್ಲಿ. ಯಾಕಂದ್ರೆ 8 ಬಾಲ್ಯದಲ್ಲಿಯೇ ಅವರು ತಂದೆ ತಾಯಿಗಳಿಂದ ದೂರ ಆಗಿ ಅವರು ಬೇರೊಬ್ಬರ ಕೈಯೊಳಗೆ ಬೆಳೆದು ಮುಂದೆ ಒಂದು ಹೆಣ್ಣು ಏನೆಲ್ಲ ಅನುಭವಿಸ್ಬೋದು, ಎಷ್ಟೆಲ್ಲ ಕಷ್ಟ ಕಾರ್ಪಣ್ಯಗಳನ್ನ ಎದುರಿಸ್ಬೇಕು ಅಂತ ಅನ್ನೋದನ್ನ ದಿಟ್ಟತನದಿಂದ ಎದುರಿಸಿ ಒಬ್ಬ ಶಿಕ್ಷಕಿಯಾಗಿ ರೂಪಿತಗೊಳ್ತಾರೆ. ಶಿಕ್ಷಕಿಯಾಗಿ ಕಲಘಟಗಿ ತಾಲೂಕಿನಲ್ಲಿ ಅವರು ಸೇವೆಯನ್ನ ಪ್ರಾರಂಭ ಮಾಡ್ತಾರೆ. ತನ್ನಂತೆ ಇತರ ಮಕ್ಕಳಿಗೂ ಇಂತಹ ನೋವು ಆಗಬಾರ್ದು, ಎಲ್ಲ ಮಕ್ಕಳು ಸಹಿತ ಶಿಕ್ಷಣವನ್ನ ಪಡಿಬೇಕು, ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಬಹಳ ಅಂದ್ರೆ ಬಹಳ ಶ್ರಮಪಟ್ಟು ಮುಂದೆ ಬಂದಿದ್ದಾರೆ. ಈಗ ನಿವೃತ್ತರಾಗಿ ಒಂದು 15-20 ವರ್ಷಕ್ಕೆ ಬಂದಿದೆ. ಆದ್ರೂ ಸಹಿತ ಅವರು ತಮ್ಮ ಜೀವಿತಾವಧಿಯಲ್ಲಿ ತಾವು ಏನು ಕೆಲಸ ಮಾಡ್ತಾ ಇದ್ರು, ನೌಕರಿ ಮಾಡ್ತಾ ಇರ್ಬೇಕಾರಿನ ಹಣವನ್ನ ಎತ್ತಿಟ್ಟು ಸುಮಾರು 116 ಶಾಲೆಗಳಲ್ಲಿ ದತ್ತಿ ನಿಧಿಯನ್ನ ಸ್ಥಾಪನೆ ಮಾಡಿ ಆ ದತ್ತಿ ಹಣದಿಂದ ಬಂದಂತಹ ಬಡ್ಡಿ ಹಣವನ್ನ ಬಡ ಮಕ್ಕಳ ಕಲಿಕೆಗಾಗಿ ಬಳಕೆ ಮಾಡ್ಕೊಳ್ರಿ ಅಂತ ಹೇಳಿ ಎಲ್ಲ ಶಾಲೆಯಲ್ಲಿ ದತ್ತಿಯನ್ನ ಇಟ್ಟಿದ್ದಾರೆ. ಇದು ನಿಜವಾಗ್ಲೂ ಒಂದು ರೀತಿ ಇಡೀ ನಮ್ಮ ಶಿಕ್ಷಕ ಸಮುದಾಯನೇ ಹೆಮ್ಮೆ ಪಡುವಂತಹ ಸಂಗತಿಯಾಗಿದೆ. ಇದನ್ನ ಒಂದು ಕಥೆಯಲ್ಲ ಜೀವನ ಅಂತ ಹೇಳಿ ಕಡ್ಕೋಳವರು ಒಂದು ಪುಸ್ತಕವನ್ನ ರಚನೆ ಮಾಡಿದ್ರು. ಅದನ್ನ ಬಾಬಾಜಾನ್ ಮುಲ್ಲಾ ಅವರು ಬದುಕು ಬಂಡಿ ಅಂತ ಚಲನಚಿತ್ರವನ್ನ ಮಾಡಿದ್ದಾರೆ. ಇದಕ್ಕೆ ಕೇವಲ ನಮ್ಮ ಶಿಕ್ಷಕ ಸಮುದಾಯಕ್ಕೆ ಅವರ ಜೀವನ ಹೇಗೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಆದ್ರೆ ಎಲ್ಲ ಸಮಾಜದವರು ಸಹಿತ ಈ ಚಿತ್ರವನ್ನ ನೋಡಿ ವೀಕ್ಷಣೆ ಮಾಡಿ ಪ್ರೋತ್ಸಾಹಿಸಬೇಕು. ಪ್ರತಿಯೊಬ್ಬ ಶಿಕ್ಷಕರು ಅವರಲ್ಲಿರುವಂತಹ ಗುಣಗಳನ್ನ ನಾವು ಎಲ್ಲಾ ಶಿಕ್ಷಕರು ಮೈಗೂಡಿಸ್ಕೋಬೇಕು ಅನ್ನೋದೇ ನಮ್ಮ ಮಹದಾಸೆಯಾಗಿದೆ. ಮತ್ತು ಈಗೇನು ಇಲಾಖೆ, ಶಿಕ್ಷಣ ಇಲಾಖೆ ಒಂದು ಹೊರತಂದಿದೆ, ನನ್ನ ಶಾಲೆ ನನ್ನ ಜವಾಬ್ದಾರಿ ಅಂತ, ಹಳೆಯ ವಿದ್ಯಾರ್ಥಿಗಳೆಲ್ಲರೂ ಸೇರಿ ತಮ್ಮ ಶಾಲೆ ಅನ್ನುವಂಥ ಭಾವನೆಯಿಂದ ದುಡಿಬೇಕು, ನಮ್ಮ ಶಾಲೆಯ ಬಗ್ಗೆ ಕಾಳಜಿಯನ್ನ ಹೊಂದಬೇಕು ಅಂತ ಏನ್ ಮಾಡ್ತಾ ಇದ್ದಾರೆ, ಅದಕ್ಕೆ ಒಂದು ಜ್ವಲಂತ ಉದಾಹರಣೆ ಅಂದ್ರೆ ನಮ್ಮ ಸಾಲ್ಡಾನ ಮೇಡಮ್. ಯಾಕಂದ್ರೆ ಅವರು ನಮ್ಮ ಯಾವುದೇ ಶಾಲೆ ಇರಲಿ, ಈಗ ಸದ್ಯ ಅವರು ನಿವೃತ್ತರಾದ್ರೂ ಸಹಿತ ಒಂದು ಸರ್ಕಾರಿ ಶಾಲೆಗೆ ಹೋಗಿ ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಅವರು ಪಾಠ ಪ್ರವಚನಗಳನ್ನ ಮಾಡೋದನ್ನ ನಾವು ನೋಡ್ತಾ ಇದ್ದೀವಿ. ಅಂಥ ಒಂದು ಪ್ರವೃತ್ತಿ, ನಿವೃತ್ತರಾದ ಮೇಲೂ ಸಹಿತ ಅವರಲ್ಲಿರುವಂತಹ ಉತ್ಸಾಹ, ಅವರಲ್ಲಿರುವಂಥ ಕಳಕಳಿ ಎಲ್ಲ ಶಿಕ್ಷಕರಿಗೂ ಮಾದರಿ ಆಗಬೇಕು ಅನ್ನೋದು ನಮ್ಮ ಭಾವನೆ ಆಗಿದೆ. ಆದ್ರಿಂದ ನಾವು ಇವೆರಡು ನವರಸ ಸ್ನೇಹಿತರ ವೇದಿಕೆ ಮತ್ತು ಲೂಸಿ ಸಾಲ್ಡಾನ ಸೇವಾ ಸಂಸ್ಥೆ ವತಿಯಿಂದ ಡಿಸೆಂಬರ್ 15ನೇ ತಾರೀಕು ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಈ ಬದುಕು ಬಂಡಿ ಅನ್ನುವಂಥ ಚಲನಚಿತ್ರವನ್ನ ಬಿಡುಗಡೆ ಮತ್ತು ಪ್ರದರ್ಶನ ಎರಡೂ ಕಾರ್ಯಕ್ರಮವನ್ನ ನಡೆಸ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಆ ಸಾಲ್ಡಾನ ಅವರಿಗೆ ಒಂದು ರೀತಿಯಲ್ಲಿ ನಾವು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅವರ ಕಾರ್ಯವನ್ನ ನಾವು ಮೆಚ್ಚಿಕೊಂಡು ಅವರಿಗೆ ಒಂದು ನಮನಗಳನ್ನ ಅರ್ಪಿಸ್ಬೇಕು. ಯಾಕಂತಂದ್ರೆ ಅವ್ರು ಮಾಡಿದಂತಹ ಕಾರ್ಯ ಇಡೀ ಸಮಾಜಕ್ಕೆ ಮಾದರಿಯಾಗಿದೆ. ಅದು ಎಲ್ಲರಿಗೂ ಮೈಗೂಡಿಸ್ಲಿ ಅಂತ ಹೇಳಿ ನಾನು ಆಶಿಸ್ತಾ ಇದ್ದೀನಿ. ಪುಸ್ತಕವನ್ನು ಸಹಿತ ಅವತ್ತೇ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಇದು ಕಡಕೋಳವರ ಸಂಪಾದಕತ್ವದಲ್ಲಿ ಬದುಕು ಬಂಡಿ ಅನ್ನುವಂತಹ ಒಂದು ಪುಸ್ತಕನೂ ಸಹಿತ ಅವತ್ತು ಲೋಕಾರ್ಪಣೆ ಆಗ್ತಾ ಇದೆ.
ಕರ್ನಾಟಕದೊಳಗೆ ಕನ್ನಡ ಶಾಲೆಗಳು ಒಂದು ಕಡೆ ಮುಚ್ಚಿಕೊಳ್ತಾ ಇದ್ದಾವೆ, ಮತ್ತೊಂದು ಕಡೆ ಆ ಸರ್ಕಾರಿ ಶಾಲೆಗಳನ್ನು ಸಬಲೀಕರಣಗೊಳಿಸಬೇಕು ಅಂತ ಇಲಾಖೆ ಪ್ರಯತ್ನ ಮಾಡ್ತಾ ಇದೆ. ಈ ದ್ವಂದ್ವವಾದಂಥ ಈ ದಿನಗಳಲ್ಲಿ ಲೂಸಿ ಸಾಲ್ಡಾನ ಒಬ್ಬ ಆದರ್ಶ ಟೀಚರ್ ಆಗಿ, ನಿವೃತ್ತ ಟೀಚರ್ ಆಗಿ ಇವತ್ತು ನಮ್ಮ ಮುಂದೆ ಇದ್ದಾರೆ. ಸರ್ಕಾರಿ ಶಾಲೆಗಳನ್ನು ಹೇಗೆ ಸಬಲೀಕರಣಗೊಳಿಸಬಹುದು ಅನ್ನೋದು ಒಂದು ಮಾದರಿಯಾಗಿ ಅವರು ಇವತ್ತು ನಮ್ಮ ಮಧ್ಯೆ ಅವರು ನಿಂತಿದ್ದಾರೆ. ಇವತ್ತು ಸಮುದಾಯಗಳು ಆಯಾ ಸರ್ಕಾರಿ ಶಾಲೆಗಳನ್ನು ಒಂದು ಸಬಲೀಕರಣಗೊಳಿಸಲಿಕ್ಕೆ ಹೇಗೆ ತೊಡಗಿಸ್ಕೋಬೇಕು ಅನ್ನೋದನ್ನು ಲೂಸಿ ಸಾಲ್ಡಾನ್ ಅವರು ತಮ್ಮ ಬದುಕಿನ ಒಂದು ನಡೆ ಮೂಲಕ ತೋರಿಸಿದ್ದಾರೆ. ಅಂಥ ಒಬ್ಬ ಶ್ರೇಷ್ಠ ಸಾಧಕಿ ಆ ಲೂಸಿ ಸಾಲ್ಡಾನ್ ಅವರು ನಿವೃತ್ತಿಯ ನಂತರ ಮತ್ತು ವೃತ್ತಿಯೊಳಗಿದ್ದಾಗೂ ಸಹಿತ ಇಡೀ ಅವರ ಏನು ಗಳಿಸಿದ ಹಣ ಏನಿದೆ ಅದೆಲ್ಲವೂ ಸರ್ಕಾರಿ ಶಾಲೆಯೊಳಗೆ ದತ್ತಿಯನ್ನು ಇಟ್ಟು ಆ ಊರಿನ ಜನರಿಗೆ ಪ್ರೇರಣೆ ನೀಡುವಂಥ ಕೆಲಸವನ್ನು ಅವರು ಮಾಡ್ತಾ ಇರುವಂಥದ್ದು. 115ಕ್ಕೂ ಹೆಚ್ಚು ಶಾಲೆಗಳಲ್ಲಿ ದತ್ತಿಯನ್ನು ಇಟ್ಟಿದ್ದಾರೆ. 55 ಲಕ್ಷಕ್ಕಿಂತ ಹೆಚ್ಚು ಹಣ ಅದಕ್ಕೆ ತೊಡಗಿಸಿದ್ದಾರೆ. ಹಣಕ್ಕಿಂತ ಹೆಚ್ಚು ಮುಖ್ಯವಾಗಿದ್ದೇನು ಅಂದರೆ ಸಮುದಾಯದೊಳಗೆ ಒಂದು ಅರಿವನ್ನು ಮೂಡಿಸುವಂಥ ಕಾರ್ಯವನ್ನು ಈ ದತ್ತಿ ಇಡೋದ್ರ ಮೂಲಕ ಅವರು ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯೊಳಗೆ ಇವತ್ತು ಯಾವ್ಯಾವ ಶಾಲೆಯೊಳಗೆ ಅವರು ದತ್ತಿ ಇಟ್ಟಿದ್ದಾರೆ, ಅಲ್ಲಿ ಹತ್ತಾರು ದತ್ತಿಗಳು ಅಲ್ಲಿ ಸೃಷ್ಟಿಯಾಗಿದ್ದಾವೆ. ಆ ಆ ದತ್ತಿಯ ಮೂಲಕ ಅಲ್ಲಿ ಒಂದು ಸಂಚಲನ ಮೂಡ್ತಾ ಇದೆ. ಆ ಶಾಲೆಯ ಮಕ್ಕಳೊಳಗೆ ಅವರ ಪ್ರತಿಭೆಯನ್ನು ಗುರುತಿಸೋದಾಗಿರ್ಬೋದು, ಅವರ ಪ್ರತಿಭೆಗೆ ಪ್ರೋತ್ಸಾಹ ನೀಡುವುದಾಗಿರ್ಬೋದು, ಅಂಥ ಕಾರ್ಯಗಳು ಈ ದತ್ತಿ ಕಾರ್ಯಗಳ ಮೂಲಕ ನಡೀತಾ ಇದ್ದಾವೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಆ ಊರಿನ ಜನ ನಮ್ಮ ಶಾಲೆ ನಮ್ಮ ಮಕ್ಕಳು ಅನ್ನುವಂಥ ಅರಿವು ಬರ್ತಾ ಇದೆ. ಇಂಥದೊಂದು ಪವಿತ್ರ ಕಾರ್ಯ ಮಾಡ್ತಾ ಇರುವಂಥ ಲೂಸಿ ಸಾಲ್ಡಾನ್ ಅವರ ಬದುಕು ಎಂಥದ್ದು ಅಂತ, ಆ ಕಷ್ಟದ ಜೀವನಗಳನ್ನು ಎದುರಿಸಿ ಇವತ್ತು ನಿವೃತ್ತಿಯಾಗಿ, ಶಿಕ್ಷಕಿಯಾಗಿ ನಿವೃತ್ತಿಯಾಗಿ ಇವತ್ತು ಜೀವನವನ್ನು ಸಾಗಿಸ್ತಾ ಇದ್ದಾರೆ. ನಿವೃತ್ತಿಯಿಂದ ಬರುವ ಪ್ರತಿ ತಿಂಗಳ ಹಣವನ್ನು ಸಹಿತ ಒಂದೊಂದು ಶಾಲೆಗೆ ಅವರು ನೀಡ್ತಾನೆ ಹೋಗ್ತಾ ಇರುವಂಥದ್ದು. ಇದು ಒಂದು ಮಾದರಿ ಅಂತ ಇವತ್ತಿನ ಶಿಕ್ಷಕ ಸಮೂಹಕ್ಕೆ ಒಂದು ಸಂದೇಶ ಅವ್ರ ಮೂಲಕ, ನಿಮ್ಮ ಗಳಿಕೆಯೊಳಗೆ ಒಂದಿಷ್ಟಾದರೂ ನೀವು ಏನು ಸೇವೆ ಸಲ್ಲಿಸುವಂಥ ಶಾಲೆಗೆ ಒಂದು ದತ್ತಿಯನ್ನು ಇಡಿರಿ ಅಂತ. ಹಾಗೆ ಒಂದು ಸಮುದಾಯಕ್ಕೆ ಒಂದು ಸಂದೇಶ, ನಿಮ್ಮ ಶಾಲೆಯನ್ನು ನೀವು ಉಳಿಸ್ಕೊಳ್ಬೇಕಾದ್ರೆ ನಿಮ್ಮ ಪಾಲ್ಗೊಳ್ಳುವಿಕೆ ಆಗಬೇಕು ಅಂತ. ಹಾಗೆ ಸರ್ಕಾರಕ್ಕೂ ಒಂದು ಸಂದೇಶ, ಈ 56,000ಕ್ಕಿಂತ ಹೆಚ್ಚಿರುವ ಶಾಲೆಯೊಳಗೆ ಈ ರೀತಿ ಒಂದು ಕಾರ್ಯ ಆದರೆ ಇನ್ನೂ ಹೆಚ್ಚು ಸರ್ಕಾರಿ ಶಾಲೆಗಳನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯತೆ ಐತಿ ಅನ್ನುವಂಥ ಸರ್ಕಾರಕ್ಕೆ ಸಂದೇಶ. ಹೀಗೆ ಅದಲ್ಲದೇ ಮಹಿಳೆಯರಿಗೆ ಒಂದು ಸಂದೇಶ, ಕಷ್ಟದ ಜೀವನ ಎದುರಿಸಿದರೆ ಏನೆಲ್ಲ ಸಮಾಜಕ್ಕೆ ಕೊಡಬಹುದು ಒಂದು ಮಹಿಳೆ ಅನ್ನೋದನ್ನ ಅವಳ ಬದುಕಿನ ಮೂಲಕ ಇವತ್ತು ಈ ಸಂದೇಶ ಹೋಗ್ತಾ ಇದೆ. ಇಂಥ ಎಲ್ಲ ಸಂದೇಶಗಳನ್ನ ಒಂದು ಚಿತ್ರ ನಿರ್ಮಾಣ ಮಾಡುವುದರ ಮೂಲಕ, ಬದುಕು ಬಂಡೆ ಅಂತ ಏನು ಬಂಡೆ ಅಂತ ಹೇಳಿದಲ್ಲ, ಆ ಬಂಡೆಯ ಮೂಲಕ, ಈ ಸಿನಿಮಾದ ಮೂಲಕ ಇಡೀ ನಾಡಿಗೆ, ವಿಶೇಷವಾಗಿ ಶಿಕ್ಷಣ ಕ್ಷೇತ್ರಕ್ಕೆ ಒಂದು ಸಂಚಲನ ಮೂಡಿಸುವಂಥ ಕಾರ್ಯವನ್ನ ಧಾರವಾಡದ ಶಿಕ್ಷಕ ಸಮೂಹ ಮಾಡ್ತಾ ಇದೆ. ಇದು ಬಹಳ ದೊಡ್ಡ ಹೆಮ್ಮೆ. ಇಡೀ ರಾಜ್ಯಕ್ಕೆ, ಇಡೀ ಶಿಕ್ಷಣ ಕ್ಷೇತ್ರಕ್ಕೆ ಒಂದು ಮಾದರಿಯ ನಡೆ ಧಾರವಾಡದ ಶಿಕ್ಷಕರು ಮಾಡ್ತಾ ಇರುವಂಥದ್ದು. ಅವರೇ ಹಣವನ್ನು ಹಾಕಿ, ಅವರೇ ನಿರ್ಮಾಣ ಮಾಡಿ, ಅವರೇ ಚಿತ್ರಕಥೆ ಬರೆದು ಏನೆಲ್ಲ ಮಾಡಿ ಇವತ್ತು ಒಂದು ಸಿನಿಮಾವನ್ನ, ಅಂದ್ರೆ 2.5 ತಾಸಿನ ಒಂದು ಸಿನಿಮಾವನ್ನ ಅವರು ಸಿದ್ಧ ಮಾಡಿದ್ದಾರೆ. ಅದು ರಾಜ್ಯದ ಎಲ್ಲ ಶಾಲೆಗಳೊಳಗೆ ಅದು ಪ್ರದರ್ಶನ ಆಗಬೇಕು ಅಂತ, ಎಲ್ಲ ಊರೊಳಗೆ ಅದು ಪ್ರದರ್ಶನ ಆಗಬೇಕು ಅಂತ. ಆ ಮೂಲಕ ಸಮುದಾಯ ಶಾಲೆಗಳನ್ನು ಎತ್ಕೋಬೇಕು, ಸರ್ಕಾರಿ ಶಾಲೆಗಳು ಉಳಿಸಬೇಕಾಗಿದೆ, ಹಾಗೆ ಕನ್ನಡ ಶಾಲೆಗಳು ಬೆಳಿಬೇಕಾಗಿದೆ. ಆ ನಿಟ್ಟಿನೊಳಗೆ ಇದು ಬದುಕು ಬಂಡಿ ಏನು ಚಿತ್ರ ಇದೆಯಲ್ಲ, ಬಹಳ ಮಹತ್ತರವಾದಂಥ ಒಂದು ಸಂದೇಶವನ್ನ ನೀಡಲಿದೆ ಅನ್ನುವಂಥ ಭಾವನೆ ನಮ್ದೆಲ್ಲರದೂ ಆಗಿದೆ. ಇಂಥ ಒಂದು ಸಾಹಸ ಮಾಡಿದಂಥ ಎಲ್ಲ ಧಾರವಾಡದ ಶಿಕ್ಷಕ ಸಮೂಹಕ್ಕೆ ಈ ಮೂಲಕ ಅವರಿಗೆ ಅಭಿನಂದಿಸ್ತೇನೆ. ಹಾಗೆ ಇಡೀ ಕರ್ನಾಟಕದ ಜನತೆ ಈ ಸಿನಿಮಾವನ್ನು ನೋಡುವಂಗೆ ಆಗ್ಬೇಕು ಅಂತ ಹಾರೈಸ್ತಾ ಇದ್ದೇನೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.